Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ 2025-26ನೇ ಸಾಲಿನ ಇಲ್ಲಿ ವಿವಿಧ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ತಮಗೆ ಒಂದು ಇನ್ಫಾರ್ಮೇಷನ್ ನೀಡಲು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅದೇನು ಅಂದರೆ, ಈಗಾಗಲೇ ನಾಲ್ಕು ಸುತ್ತುಗಳ ಸೀಟು ಹಂಚಿಕೆ ಲಿಸ್ಟನ್ನು ಪ್ರಕಟಗೊಳಿಸಲಾಗಿರುತ್ತದೆ. ಇಲ್ಲಿ ನಾಲ್ಕನೇ ಸುತ್ತಿನಲ್ಲಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳಿಗೆ ಇಲ್ಲಿ ಅಡ್ಮಿಷನ್ ಮಾಡಲಿಕ್ಕೆ ನೀಡಿದಂತಹ ಕಡೆಯ ದಿನಾಂಕ ಯಾವುದು, ಅದಕ್ಕಿಂತ ಪೂರ್ವದಲ್ಲಿ ಐದನೇ ಸುತ್ತಿನ ಸೀಟು ಹಂಚಿಕೆ ಬಿಡುಗಡೆ ಆಗುತ್ತದೆ ಇಲ್ಲವಾ ಎನ್ನುವುದಕ್ಕೆ ಈ ಮಾಹಿತಿ ಅಥವಾ ಈ ವಿಡಿಯೋ ತಮಗೆ ಉಪಯುಕ್ತವಾಗಬಹುದು ಎನ್ನುವಂತಹದ್ದು ನನ್ನ ಅನಿಸಿಕೆ ಆಗಿರುತ್ತದೆ. ಇನ್ನು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇರುವವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳುತ್ತಾ, okay, let's begin the video. ನೋಡಿ, ಈಗಾಗಲೇ 2025-26ನೇ ಸಾಲಿನ ಇಲ್ಲಿ ಆರನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಇವರು ಈಗಾಗಲೇ ನಾಲ್ಕು ಸುತ್ತುಗಳ ಸೀಟು ಹಂಚಿಕೆ ಲಿಸ್ಟನ್ನು ಪ್ರಕಟಗೊಳಿಸಿದ್ದು, ಈಗಾಗಲೇ ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆ ಅಡ್ಮಿಷನ್ ಈಗಾಗಲೇ ಪ್ರೊಸೆಸ್ನಲ್ಲಿ ಇರುತ್ತದೆ. ಆದರೆ ಇವತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರು ಒಂದು ಮಾಹಿತಿಯನ್ನು ಹಂಚಿಕೊಂಡಿರುತ್ತಾರೆ. ಅದೇನು ಅಂದರೆ, ಇಲ್ಲಿ ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆಗೆ ಸಂಬಂಧಪಟ್ಟಂತೆ ಇಲ್ಲಿ ಅಡ್ಮಿಷನ್ ಮಾಡಲು ಕಡೆಯ ದಿನಾಂಕವನ್ನು ನೀಡಿರುತ್ತಾರೆ. ಇಲ್ಲಿ ನಾಲ್ಕನೇ ಸುತ್ತಿನಲ್ಲಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳು ಇಲ್ಲಿ ಅಡ್ಮಿಷನ್ ಮಾಡಲು 14ನೇ ಜೂನ್ 2025 ಕಡೆಯ ದಿನಾಂಕ ಎಂದು ಅವರು ತಿಳಿಸಿರುತ್ತಾರೆ. ಹಾಗಾಗಿ ನೀವು ಈಗ ನಾಲ್ಕನೇ ಸುತ್ತಿನಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳು ತಡ ಮಾಡದೆ ಈಗ ಅಡ್ಮಿಷನ್ ಮಾಡಲೇಬೇಕಾದಂತಹ ಸಿಚುವೇಶನ್ ಬಂದಿರುತ್ತದೆ. ಕಾರಣ ಏನು ಅಂದರೆ, ನಾಲ್ಕನೇ ಸುತ್ತಿನ ನಂತರ ಉಳಿದಂತಹ ಸೀಟುಗಳ ಆಧಾರದ ಮೇಲೆ ಐದನೇ ಸುತ್ತಿನ ಸೀಟು ಹಂಚಿಕೆ ಲಿಸ್ಟ್ ಪ್ರಕಟವಾಗಬಹುದು ಎನ್ನುವಂತಹ ಸೂಚನೆಯನ್ನು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಇವರು ಇವತ್ತು ತಿಳಿಸಿರುತ್ತಾರೆ. ಇಲ್ಲಿ ತಾವು ಕೂಡ ಈ ವಿಡಿಯೋದಲ್ಲಿ ವೀಕ್ಷಣೆ ಮಾಡ್ತಾ ಹೋಗ್ಬೋದು. ಇಲ್ಲಿ ಕ್ರೈಸ್ 2024 ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ 6/6/2025 ಅಂತ ಕೊಟ್ಟಿರುತ್ತಾರೆ. ಅಂದರೆ ಇಲ್ಲಿ ಜೂನ್ 6ರಂದೇ ಈ ಪಟ್ಟಿ ಪ್ರಕಟವಾಗಿತ್ತು. ಆದರೆ ಅಡ್ಮಿಷನ್ ಮಾಡಲಿಕ್ಕೆ 14ನೇ ಜೂನ್ 2025, ಅಂದರೆ ನಾಳೆನೇ ಕಡೆಯ ದಿನಾಂಕವಾಗಿರುತ್ತೆ. ಇಲ್ಲಿ ಯಾರ್ಯಾರು ಯಾವ್ಯಾವ ಜಿಲ್ಲೆಗಳಲ್ಲಿ ಈಗ ಸೆಲೆಕ್ಟ್ ಆಗಿದ್ರಿ ನಾಲ್ಕನೇ ಸುತ್ತಿಗೆ ಅಂತ ತಾವು ಕೂಡ ವೀಕ್ಷಣೆ ಮಾಡಿ. ಒಂದು ವೇಳೆ ನೋಡಿಲ್ಲ ಅಂದರೆ ಈ ವಿಡಿಯೋ ಮೂಲಕ ತಾವು ಚೆಕ್ ಮಾಡ್ಕೊಳ್ಳಿ. ತಮ್ಮ ಮಗ ಅಥವಾ ಮಗಳು ಸೆಲೆಕ್ಟ್ ಆಗಿದ್ದರೆ ತಕ್ಷಣವೇ ನಾಳೆ ಅಡ್ಮಿಷನ್ ಮಾಡಿಸಿ. ಒಂದು ವೇಳೆ ಅಡ್ಮಿಷನ್ ಮಾಡಿಸದೇ ಇದ್ದಲ್ಲಿ ಮತ್ತೊಂದು ಸುತ್ತಿನ ಸೀಟು ಹಂಚಿಕೆ, ಅಂದರೆ ಐದನೇ ಸುತ್ತಿನ ಸೀಟು ಹಂಚಿಕೆಯು ಇನ್ನೆರಡು ಮೂರು ದಿನಗಳಲ್ಲಿ ಬಿಡುಗಡೆಯಾಗುವಂತಹ ಸಾಧ್ಯತೆ ಸಾಕಷ್ಟು ಇದೆ ಅಂತ ಇವತ್ತಿನ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ನಾಳೆ ಕಡೆ ದಿನಾಂಕವಾಗಿರುವುದರಿಂದ ಇಲ್ಲಿ ರವಿವಾರ ತದನಂತರ ಸೋಮವಾರ ಅಥವಾ ಮಂಗಳವಾರ ಒಳಗಾಗಿ ಇಲ್ಲಿ ಅಪ್ಡೇಟ್ ಆಗುವಂಥ ಸಾಧ್ಯತೆ ಸಾಕಷ್ಟು ಇರುತ್ತದೆ. ಎಷ್ಟು ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡಿದ್ದಾರೆ ಎನ್ನುವಂಥ ಆಧಾರದ ಮೇಲೆ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರು ಸೀಟ್ ಮ್ಯಾಟ್ರಿಕ್ಸ್ ಮೂಲಕ ಇಲ್ಲಿ ವಿದ್ಯಾರ್ಥಿಗಳ ಮೆರಿಟ್ ಪಟ್ಟಿ ಆಗಿರ್ಬೋದು, ಶಾಲಾವಾರು ಆದ್ಯತೆ ಹಾಗೂ ಸರ್ಕಾರ ವಿದ್ಯಾರ್ಥಿಗಳಿಗೆ ನೀಡಿದ ಮೀಸಲಾತಿ ಅನುಸಾರ ಇಲ್ಲಿ ಆಯ್ಕೆ ಪಟ್ಟಿಯನ್ನು, ಅಂದರೆ ಐದನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಪ್ರಕಟಗೊಳಿಸಬಹುದು ಎನ್ನುವಂತಹ ಒಂದು ಇನ್ಫಾರ್ಮೇಷನ್ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಯಾಕಂದರೆ ಇವತ್ತು ಅವರು 14ನೇ ತಾರೀಕಿಗೆ ಕಡೆಯ ದಿನಾಂಕ ಅಂತ ಕೊಟ್ಟಿರುವುದರ ಉದ್ದೇಶ ಇಷ್ಟೇ. ಇಲ್ಲಿ ಸಾಕಷ್ಟು ಜಿಲ್ಲೆಗಳಲ್ಲಿ ಸೆಲೆಕ್ಷನ್ ಲಿಸ್ಟ್ ಏನು ಬಿಟ್ಟಿದ್ದಾರೆ, ನಾಲ್ಕನೇ ಸುತ್ತಿನ ಲಿಸ್ಟ್ ಏನು ಬಿಟ್ಟಿದ್ದಾರೆ, ಬಹಳಷ್ಟು ವಿದ್ಯಾರ್ಥಿಗಳು ಇಲ್ಲಿ ಅಡ್ಮಿಷನ್ ಮಾಡಬೇಕು. ಒಂದು ವೇಳೆ ಅಡ್ಮಿಷನ್ ಮಾಡದೇ ಇದ್ದಲ್ಲಿ ಮತ್ತೆ ಐದನೇ ಸುತ್ತಿನ ಸೀಟು ಹಂಚಿಕೆ ಲಿಸ್ಟ್ ಬರುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ತಾವೆಲ್ಲರೂ ಕೂಡ ಈ ವಿಡಿಯೋ ಮೂಲಕ ನಾನು ಹೇಳ್ತಾ ಇದ್ದೀನಿ, ನಾಲ್ಕನೇ ಸುತ್ತಿನಲ್ಲಿಯೂ ಅಡ್ಮಿಷನ್ ಆಗದೇ ಇದ್ದಂಥವರಿಗೆ ಅಥವಾ ಸೆಲೆಕ್ಟ್ ಆಗದೇ ಇದ್ದಂಥವ್ರಿಗೆ ಐದನೇ ಸುತ್ತಿನಲ್ಲಿಯೂ ಕೂಡ ಸೆಲೆಕ್ಟ್ ಆಗುವಂತಹ ಒಂದು ಸಾಧ್ಯತೆ ಇರುತ್ತದೆ ಎನ್ನುವುದು ಇವತ್ತಿನ ವಿಡಿಯೋದ ಮೂಲಕ ತಮ್ಮೊಂದಿಗೆ ನಾನು ಈ ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೀನಿ. ಧನ್ಯವಾದಗಳು.